ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿಯಲ್ಲಿ ದಸರಾ ಕ್ರೀಡಾಕೂಟ. ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಚಿಕ್ಕಬಳ್ಳಾಪುರ ಇವರ ಸಹಯೋಗದೊಂದಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮ ಇಪ್ಪತ್ತೈದನೇ ಸಾಲಿನ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಚಿಂತಾಮಣಿ ನಗರದ ಝಾನ್ಸಿ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕ್ರೀಡಾಕೂಟದಲ್ಲಿ ನೂತನ ಸರ್ಕಾರಿ ಪ್ರೌಢಶಾಲೆಯ ಹೆಣ್ಣು ಮಕ್ಕಳ ಕಬಡ್ಡಿ ಕ್ರೀಡಾಕೂಟದಲ್ಲಿ ಪ್ರವೇಶಿಸಿ ಫೈನಲ್ನಲ್ಲಿ ಭೂಮಶೆಟ್ಟಿಹಳ್ಳಿ ಆದರ್ಶ ವಿದ್ಯಾಲಯ ವಿದ್ಯಾರ್ಥಿಗಳೊಂದಿಗೆ ಸೆಣಸಾಡಿ ಫೈನಲ್ ಪಂದ್ಯವನ್ನು ಗೆದ್ದು ವಿಜೇತರಾಗಿ ಪ್ರಶಸ್ತಿ ಮತ್ತು ಪದಕವನ್ನು ಪಡೆದಿರುತ್ತಾರೆ. ಈ ಪ್ರಶಸ್ತಿಗೆ ಕಾರಣಕರ್ತರಾದ ನೂತನ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಎಲ್ಲ ಶಿಕ್ಷಕರು, ವಿಶೇಷವಾಗಿ ಕಬಡ್ಡಿ ಪಂದ್ಯಕ್ಕೆ ಉತ್ತಮ ತರಬೇತಿ ನೀಡಿ ಹಗಲಿರುಳು ಶ್ರಮಿಸಿದ ಮತ್ತು ತನು ಮನ ಧನ ಅರ್ಪಿಸಿದ ದೈಹಿಕ ಶಿಕ್ಷಣ ಶಿಕ್ಷಕರಾದ ಜಿ ನರಸಿಂಹಪ್ಪರವರಿಗೂ ಈ ಕೀರ್ತಿ ಸಲ್ಲುತ್ತದೆ ಎಂದರೆ ತಪ್ಪಾಗಲಾರದು. ಈ ಯಶಸ್ವಿ ತಂಡವು ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟದಲ್ಲೂ ಭಾಗವಹಿಸಿ ಜಯಗಳಿಸಿ ರಾಜ್ಯ, ಅಂತಾರಾಜ್ಯದಲ್ಲಿ ತಮ್ಮ ಕ್ರೀಡಾ ಪ್ರತಿಭೆಯನ್ನು ತೋರ್ಪಡಿಸಲಿ ಎಂದು ಆಶಿಸೋಣ.
ಹಾಕು ಹಾಕು ಹಾಕು. ಏಯ್ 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 ಏಯ್.
ಅವ್ರು ಯಾರೋ ಅಂಬೇಡ್ಕರ್ ತಂಡದ ನಾಯಕರು ಬರ್ಬೇಕು ಸ್ವಲ್ಪ ವೇದಿಕೆಗೆ. ಯಾರು ಬನ್ನಿ ಬನ್ನಿ, ಒಂದೇ ಒಂದು ನಿಮಿಷ ಸರ್. ಅಣ್ಣ ಆರ್ ಡಿ ಮಂಜಣ್ಣ, ದಯವಿಟ್ಟು ಎಲ್ಲೇ ಇದ್ದು ವಾಲಿಬಾಲ್ ಅಂಗಡಿಗೆ ಸ್ವಲ್ಪ ಇವರ ಟೇಪ್ ಅಳತೆ ಪಟ್ಟಿಯನ್ನು ಕಳಿಸಿ ಸರ. ಈ ಕೂಡಲೇ ಅಳತೆ ಪಟ್ಟಿ ಸ್ವಲ್ಪ ಕಳಿಸ್ಕೊಡಿ ಅಲ್ಲಿಗೆ. ಟೇಪು, ಮೆಜರ್ಮೆಂಟ್ ಟೇಪು ವಾಲಿಬಾಲ್ ಅಂಗಣಕ್ಕೆ
ನವ್ಯ, ನವ್ಯಕ್ಕೆ ಎಸ್ಕೋಪ, ನವ್ಯಕ್ಕೆ, ನವ್ಯಕ್ಕೆ, ನವ್ಯ.
ನೋಡಿ ಸರ್. ಖೋಖೋಗೆ ದಯವಿಟ್ಟು ಗಿರೀಶ್ ಎಲ್ಲೇ ಇದ್ರು ಅಂಕಣಕ್ಕೆ ಹೋಗ್ಬೇಕು ಸರ್. ದೈಹಿಕ ಶಿಕ್ಷಣ ಶಿಕ್ಷಕರು ದಯವಿಟ್ಟು ಖೋಖೋ ಅಂಕಣದ ಬನ್ನಿ.
Very ಆಡಿದಿರ, ಆಡಿದಿರ. ಓವರ್ ಚೈಮೆ, ಓವರ್ ಚೈಮೆ.